ಈ ಹೊಸ ಸರ್ಕಾರ ಬಂದ ನಂತರ ಯಾವುದೇ ಅನುದಾನಗಳನ್ನ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಕೊಡದೆ ಗ್ರಾಮೀಣ ಪ್ರದೇಶದಲ್ಲಿ ಜನ ನಮ್ಮನ್ನ ದೂರುವಂತ, ನಮ್ಮನ್ನ ಶಪಿಸುವಂತ ಪರಿಸ್ಥಿತಿಗೆ ಈ ಸರ್ಕಾರ ತಂದೊಡ್ಡಿದೆ. ಇವತ್ತು ಒಂದೇ ಒಂದು ಗುದ್ದಲಿ ಪೂಜೆಯನ್ನ ಈ 2 ವರ್ಷದ ಅವಧಿಯಲ್ಲಿ ನಾವು ಯಾರೂ ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾವ ಇಲಾಖೆಯ ಅನುದಾನಗಳು ಕೂಡ ಕ್ಷೇತ್ರಗಳಿಗೆ ಬರಲಿಲ್ಲ. ಇದು ಕೇವಲ ವಿರೋಧ ಪಕ್ಷ ಮಾತ್ರ ಅಲ್ಲ, ಬಹುಶಃ ಆಡಳಿತ ಪಕ್ಷದ ಸದಸ್ಯರು ಕೂಡ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ರೀತಿಯಾದಂತಹ ಪತ್ರಿಕಾ ಹೇಳಿಕೆಗಳನ್ನ ನೀಡಿದ್ದನ್ನು ನಾನು ನೋಡಿದ್ದೇನೆ. ಒಟ್ಟಾರೆ ಯಾವುದೇ ಅಭಿವೃದ್ಧಿ ಚಟುವಟಿಕೆಗಳಾಗಿಲ್ಲ ಅನ್ನುವಂಥದ್ದನ್ನ ಅತ್ಯಂತ ವೇದನೆಯಿಂದ ಹೇಳ್ತಾ, ಸಿದ್ದರಾಮಯ್ಯನವರ ಸರ್ಕಾರ ಝೀರೋ ಡೆವಲಪ್ಮೆಂಟ್ ಅನ್ನೋದನ್ನ ನಾನು ಆರಂಭದಲ್ಲೇ ಉಲ್ಲೇಖ ಮಾಡ್ತಾ ಹೋಗ್ತೇನೆ. ನಾನು ಸರ್ಕಾರವನ್ನ ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ಕಳೆದ 2 ವರ್ಷದ ಅವಧಿಯಲ್ಲಿ ಈ ಸರ್ಕಾರ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಯಾವ್ಯಾವ ಇಲಾಖೆನಲ್ಲಿ ಎಷ್ಟು ಅನುದಾನಗಳನ್ನು ಕೊಟ್ಟಿದೆ. ಈಗ ನಾವೇನಾದ್ರು ಅದನ್ನ ಅಂಕಿಅಂಶಗಳನ್ನು ಹೇಳ್ತಾ ಹೋದಾಗ ಬಹುಶಃ ಆಡಳಿತ ಪಕ್ಷದವರು ಕೂಡ ಅದನ್ನು ಕೊಟ್ಟಿದ್ದೇವೆ, ಇದನ್ನು ಕೊಟ್ಟಿದ್ದೇವೆ ಅಂತೇಳಿ ನಂಗೆ ಉತ್ತರ ಕೊಡ್ಬೋದು. ನಾನು ನಿಮ್ಮ ಹತ್ರ ಆಗ್ರಹ ಮಾಡ್ತೇನೆ, 224 ವಿಧಾನಸಭಾ ಕ್ಷೇತ್ರಗಳಿಗೆ ಈ ಸರ್ಕಾರ ಬಂದ ನಂತರ ಅಭಿವೃದ್ಧಿಯ ಚಟುವಟಿಕೆಗಳಿಗೆ ಎಷ್ಟು ಅನುದಾನಗಳನ್ನು ಕೊಟ್ಟಿದ್ದೀರಿ ಅಂತೇಳಿ ಒಂದು ಶ್ವೇತಪತ್ರ ಹೊರಡಿಸಿ, ಕ್ಷೇತ್ರವಾರು ಕೊಡಿ, ಒಂದು ಶ್ವೇತಪತ್ರ ಕೊಡಿ. ಅವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಅನುದಾನಗಳು ಬಂದಿದೆ ಅಂತ. ನನ್ನ ಕ್ಷೇತ್ರಕ್ಕೆ ಮತ್ತು ನನ್ನಂತ ಹಲವು ಕ್ಷೇತ್ರಗಳಿಗೆ ಈ ಸರ್ಕಾರ ಬಂದ ನಂತರ ಒಂದೇ ಒಂದು ರೂಪಾಯಿ ಅನುದಾನ ಬರಲಿಲ್ಲ. ಝೀರೋ ಡೆವಲಪ್ಮೆಂಟ್ ಸರ್ಕಾರ ಅನ್ನೋದನ್ನು ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ. 3,71,383 ಕೋಟಿ ರೂಪಾಯಿಯ ಬಜೆಟ್ ಅನ್ನ ಈ ಸರ್ಕಾರ ಮಂಡಿಸ್ತು. ಸಿದ್ದರಾಮಯ್ಯನವರ ಬಗ್ಗೆ ಬಹಳ ಗೌರವ ಇದೆ. 14 ಬಜೆಟ್ಗಳನ್ನು ಮಂಡಿಸಿದ್ರು, ಆರ್ಥಿಕ ಶಿಸ್ತಿದೆ, ಇತ್ಯಾದಿ ಇತ್ಯಾದಿಗಳನ್ನ ಅವ್ರ ಬಗ್ಗೆ ಎಲ್ಲರೂ ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ. 3,71,383 ಕೋಟಿ ರೂಪಾಯಿಯ ಬಜೆಟ್ ಅನ್ನು ಮಂಡಿಸಿ ನಮ್ಮ ವಿಧಾನಸಭಾ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಹಣನೇ ಕೊಡ್ಲಿಲ್ಲ ಅಂತಾದ್ರೆ ಈ ಸರ್ಕಾರ ಆರ್ಥಿಕ ದಿವಾಳಿ ಆಗಿದೆ ಅಂತ ಕರಿಬೇಕಾ? ಆರ್ಥಿಕ ದಿವಾಳಿ ಆಗಿದೆ ಅಂತಂದ್ರೆ ಆಡಳಿತ ಪಕ್ಷಕ್ಕೆ ಬೇಸರ ಆಗುತ್ತೆ. ನಾನು ಅದಕ್ಕೆ ಹೇಳ್ತಾ ಇದ್ದೇನೆ, ನೀವು ಮಾನ್ಯ ಮುಖ್ಯಮಂತ್ರಿಗಳು ರಾಜಕೀಯವಾಗಿಯೂ ಕೂಡ ಒಂದು ರೀತಿಯಾದಂತಹ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ. ನಿಮ್ಮ ಪಾರ್ಟಿಯ ಒಳಗೆ ಹತ್ತಾರು ರೀತಿಯಾದಂತಹ ಚಟುವಟಿಕೆ ನಡೀತಾ ಇದೆ, ನೀವು ರಾಜಕೀಯವಾಗಿಯೂ ಕೂಡ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ. ಅದೇ ರೀತಿ ಬೇರೆ ಬೇರೆ ಯೋಜನೆಗಳನ್ನ ಆತುರ ಆತುರವಾಗಿ ಪ್ರಕಟ ಮಾಡಿ ಆರ್ಥಿಕವಾಗಿಯೂ ಕೂಡ ಚಕ್ರವ್ಯೂಹದಲ್ಲಿ ಸಿಗಾಕೊಂಡಿದ್ದೀರಿ ಅಂತೇಳಿ ನನಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆ ಅಂತ ಕೇಳಿದ್ರೆ,
ಉಪಾಧ್ಯಕ್ಷರೇ, ಅಲ್ಲಲ್ಲ, ಒಂದ್ ಸೆಕೆಂಡ್.
3,71,000. ನಾನು ಈಡಾಗಿಲ್ಲ ಸರ್, ನಾನು ಶುರು ಮಾಡ್ಲಿಲ್ಲ.
ಅಲ್ಲಲ್ಲ, ಕೇಳಕತ್ತೀನಿ, ಈಲ್ಡ್ ಆಗ್ಲಿ ಅಂತ.
ಬೇಡ ಬೇಡ, ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ.
ಅವಕಾಶ ಕೊಡಿ ಸರ್, ಅವಕಾಶ ಕೊಡಿ, ಮಾತಾಡ್ಲಿ, ಅವಕಾಶ ಕೊಡಿ.
ಅಲ್ಲ ಅಲ್ಲಲ್ಲ, ಕನ್ಫ್ಯೂಸ್ ಆಗ್ಬೇಡ್ರಿ ಅಂತ.
ಕ್ಷೇತ್ರದ ಜನತೆಯ ಸಮಸ್ಯೆ ಮಾತಾಡ್ಲಿ, ಅವಕಾಶ ಕೊಡಿ ನೀವು ಸರ್, ಅವಕಾಶ ಕೊಡಿ.
ಆರು ರಾಜಕೀಯ ದಿವಾಲಿ ನೀವಾಗಿರೋ ನಾವಾಗಿರೋ ಅಂತ ಕನ್ಫ್ಯೂಸ್ ಆಗ್ಬೇಡ್ರಿ ಅಂತ.
ಅವ್ರು ಈಡಾಗಿಲ್ಲ, ಅವಕಾಶ ಕೊಡಿ.
ನಿಮಗೆ ಎರಡು ಗುಂಪು, ಎರಡು ಗುಂಪು
ಈಗ
ನೀವು ಸಮರ್ಥನೆ ಕೊಡಬೇಡಿ, ಸಮರ್ಥನೆ ಕೊಡಿ, ಅವಕಾಶ ಕೊಡಿ.
ವಿಜಯ್ ಗುಂಪು ಬೇರೆ, ಅದಕ್ಕೆ ದಿವಾಲಿ ಕನ್ಫ್ಯೂಸ್
ಅನುದಾನ ಉಪಾಧ್ಯಕ್ಷರೇ,
ನನ್ ಗೆಳೆಯ
ಯಾಕೆ ಇಂಟರ್ವ್ಯೂ ಮಾಡ್ತಿದ್ದಾರೆ ಸಭಾಧ್ಯಕ್ಷರೇ?
ನೀವು ಸ್ನೇಹದಿಂದ ಮಾತಾಡಕಂದ್ರೆ ನೀವ್ ಯಾಕೆ ಅಷ್ಟು
ಮಾನ್ಯ ಅಧ್ಯಕ್ಷರೇ,
ಯಾಕೆ
ಒಂದ್ ಸೆಕೆಂಡ್.
ಹೇಳಪ್ಪ, ಈಗ
ಅವರಿಂದ ಪ್ರಾರಂಭ ಮಾಡಿ ಫ್ಲೋನೇ ಬಂದಿಲ್ಲ.
ಉಪಾಧ್ಯಕ್ಷರೇ, ನನಗೇನ್ ಅನ್ಸುತ್ತ, ನಮಗೆ
ಮಾನ್ಯ ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದ್ ನಿಮಿಷ ಕ್ಲಾರಿಫೈ ಮಾಡ್ಲಿ, ಕ್ಲಾರಿಫೈ ಮಾಡ್ಲಿ, ಒಂದ್
ನೋಡ್ರಿ, ಅವ್ರು ಆಚೆ ಅನುದಾನನೂ ಕೊಡ್ಲಿಕ್ಕೆ ಆಗುದಿಲ್ಲ.
ಒಂದ್ ಸೆಕೆಂಡ್ ರೀ, ಒಂದೇ ಒಂದ್ ಸೆಕೆಂಡ್.
ನಿಮಿಷ ಮಾತಾಡ್ಲಿ, ಆಮೇಲೆ ನೀವು ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ,
ಏನ ಒಂದು ಪ್ರೀತಿ. ಮಾನ್ಯ ಉಪಸಭಾಪತಿಗಳೇ, ನನಗೆ ಸುನಿಲ್ ಕುಮಾರ್ ಅವ್ರು ಮಾತಾಡೋದು ಕೇಳಿದ್ರೆ ನನಗೇನ್ ಅನ್ಸುತ್ತಾ, ನಮ್ಮದ್ ಹೇಳ್ತಾರೋ ಅವ್ರ ಪಕ್ಷದ ಹೇಳ್ತಾರೋ ಅಂತ ಕನ್ಫ್ಯೂಸ್ ಆಗತ್ತೆ.
ಹೇಳ್ರಿ, ಹೇಳ್ರಿ.
ಯಾಕಂದ್ರೆ ಇರವ ಅಲ್ಲಿ ಎರಡು ಗುಂಪು, ಒಂದು ಯತ್ನಾಳ್ ಸಾಹೇಬ್ರದ ಗುಂಪು, ಇನ್ನ ಒಂದು ವಿಜೇಂದ್ರ ಅವ್ರ ಗುಂಪು. ಅದಕ್ಕೆ ಯಾರು ರಾಜಕೀಯ
ಅದನ್ ಬಿಡು, ಅನುದಾನ
ಅಭಿವೃದ್ಧಿ
ಹೇಳಿ ಬಿಡ್ರಿ, ಹೇಳಿ.
ಹೇಳಿ ಬಿಡ್ರಿ, ಹೇಳಿ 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 ಹೇಳಿ.
ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಗುಂಪ
ಕುತ್ಕೊಳ್ರಿ, ಉಳಿದವರೆಲ್ಲ ಕುತ್ಕೊಳ್ರಿ, ಮಾತಾಡ್ಲಿ.
ನಾನು ಯತ್ನಾಳ್ ಸಾಹೇಬ್ರ ಗುಂಪು,
ಇಲ್ಲ,
ಉಪಾಧ್ಯಕ್ಷರೇ,
ಏನು ವಿಜೇಂದ್ರ ಗುಂಪು, ಯಾವ ಗುಂಪು ಮಾಡ್ತಾರೆ
ಚರ್ಚೆ ಸ್ವಾರಸ್ಯಕರವಾಗಿದೆ, ಚರ್ಚೆ ಸ್ವಾರಸ್ಯಕರವಾಗಿದೆ.
ಉಪಾಧ್ಯಕ್ಷರೇ,
ಡಮ್ಮಿ ಡೈಲಾಗ್ ನೋಡಿದಿರಲ್ಲ.
ಮಾತಾಡ್ಲಿ, ಅವರು ಮಾತಾಡ್ಲಿ, ನೀವು ಮಾತಾಡ್ಲಿ, ಏನಾಗಲ್ಲ.
ಇಲ್ಲ, ನಾನು
ಉಪಾಧ್ಯಕ್ಷರೇ,
ಮಾತಾಡ್ರಿ, ಮಾತಾಡ್ರಿ, ಈಗ ಮಾತಾಡ್ಲಿ.
ಕೇಳಿದ್ದು ನೀವ್ ಯಾವ ಗುಂಪು ಅಂತ ಅಷ್ಟೇ ನಾನು ಹೇಳೋದು.
ಅಲ್ಲಲ್ಲ, ಈಗ ಅವ್ರು ಮಾತಾಡಕತ್ತಾರ.
ಅಶ್ವಥ್ ನಾರಾಯಣ ಸರ್, ನಿಮ್ ಗುಂಪಲ್ಲ ರೀ ಅವರು.
ಅಲ್ಲಲ್ಲ, ಕ್ಲಾರಿಫೈ ಕೆಲವು
ಅಶ್ವಥ್ ನಾರಾಯಣ ನಿಮ್ ಗುಂಪಲ್ಲ ಅವರು. ಅವ್ರು ಯಾವ ಗುಂಪು ಅಂತ ನಾನು
ಅಶ್ವಥ್, ಒಂದ್ ನಿಮಿಷ ಕೂತ್ಕೊಳ್ಳಪ್ಪ.
ವಿಚಾರಗಳನ್ನ, ಅಲ್ಲ, ಕೆಲವು ವಿಚಾರಗಳನ್ನ ಅವ್ರು ಹೇಳಕತ್ತಾರ.
ಕೇಳಕತ್ತೀನಿ ಅಷ್ಟೇ. ಅಲ್ಲ, ಅವ್ರು ಯಾವ ಗುಂಪು ಅಂತ ಕೇಳಿದೆ.
ಹೇಳಿದ ಮೇಲೆ ಹೇಳಿ ಬಿಡ್ರಿ.
ನಾನು ಕೇಳಿದ್ದು ಪಾಪ ಸುನೀಲ್ ಕುಮಾರ್ ಸಾಹೇಬ್, ಸುನೀಲ್ ಕುಮಾರ್ ಜೊತೆಗೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಗೌರವದಿಂದ ನಾನು ಕೇಳ್ತಾ ಇದ್ದೀನಿ.
ಚರ್ಚೆ ಚರ್ಚೆ ಅವ್ರು ಹೇಳಿದ್ದನ್ನ ನಾವು ಸಮರ್ಥನೆ ಮಾಡ್ಕೋಬೇಕು. ನೀವ್ ಇದ್ದಾಗೂ ಮಾಡ್ತೀರಿ, ನಾವ್ ಇದ್ದಾಗೂ ಮಾಡ್ತೀವಿ.
ಯಾವ ಗುಂಪು? ಯತ್ನಾಳ್ ಗುಂಪು, ಏನು ವಿಜೇಂದ್ರ ಗುಂಪು, ಏನ್ ನಿಮ್ಮದ ಗುಂಪು ಅಂತ ಹೇಳಿ ಅಂತಂದೆ.
ಆಯ್ತು ಬಿಡಿ, ಆಯ್ತಾಯ್ತು. ಅವ್ರು ಹೇಳಕ್ ಹೇಳ್ರಿ, Sunil Kumar ಹೇಳ್ರಿ, ನೀವ್ ಹೇಳ್ರಿ, ನೀವ್ ಹೇಳ್ರಿ.
ಯಾವ ಗುಂಪು ನಿಮ್ಗೇನಾಗಬೇಕು ಅಂತ?
ಇಲ್ಲ, ನೀವು ಕುಂದ್ರಿ ಚಂದ್ರ, ಕುಂದ್ರೆ ಕುಂದ್ರಪ್ಪ.
ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷ ಒಂದ್ ನಿಮಿಷ, ಉಪಾಧ್ಯಕ್ಷರೇ, ಅಣ್ಣ ಒಂದೇ ನಿಮಿಷ ಅಣ್ಣ, ಆಮೇಲೆ ಮಾನ್ಯ ಅಧ್ಯಕ್ಷರೇ,
ಅವ್ರು ಹೇಳಿ ಬಿಡಿ, ಏನಂತದ್ದು ಚರ್ಚೆ ಮಾಡುವಾಗ ಒಂದಕ್ಕೊಂದು ಹಂಗ ಬರೀ ಹಂಗ ಹೇಳಿದ್ರೆ ಏನ್ ಪ್ರಯೋಜನ ಆಕತಿ? ಮಾತಾಡ್ಲಿ ಅವರು, ಮಾತಾಡ್ರಿ, ತಾವ್ ಮಾತಾಡಿ, ತಾವ್ ಮಾತಾಡಿ ಸರ್.
ಬಿಡಿ ಸರ್. ಮಾನ್ಯ ಅಧ್ಯಕ್ಷರೇ, 2022ರಲ್ಲಿ 22-23ರ ಬಜೆಟ್ ನಲ್ಲಿ.